ನನ್ನ ಮಗಳಿಲ್ಲ ಸಮಿ ನನ್ನ ಮಗಳಿಗೆ ಕೊಟ್ಟಾರ ಸಮಯ ಇವತ್ತು ಇವತ್ತಿಂದ ನಾಳೆ ಸಾಲ ತೀರಿಸ್ತೀವಿ ಅನ್ಬೋದು ಯಾರಿಗಾದ್ರೂ ಅಷ್ಟೇ ಸಮಿ ಬಡ್ಡಿಯವ್ರಿಗೆ ಆಲಿ ಹಸುಲ್ಲಿ ಇನ್ನೊಬ್ರಿಗಾಲಿ ನನ್ನ ಮಗಳು ಸಿಕ್ಕಲ್ಲ ಈಗ ಸಾಲ ಅಗತ್ಕಂದ್ರೆ ಜೀಮ್ ಹೋಗೋದಿಲ್ಲ ಗೋಡೆ ಮನೆ ಅಗತ್ಕಂದ್ರೆ ಜೀಮ್ ಹೋಯ್ತದೆ ಎಷ್ಟೋ ದಿವಸದಲ್ಲಿ ಈಗ ಮುಳುಗೋಗಿರೋದು ಜೀಮ ಮಳೆಯಿಂದ ಈ ಸಾಲದಿಂದಲ ಸಮೇ ಈ ಸಾಲದಿಂದನೇ ನನ್ನ ಮಗಳು ಹೊಂಟೂ ನನ್ ಮಗಳ ಸ್ಥಿತಿ ಇನ್ನೊಬ್ರು ಬೇಡ ಬದ್ರ ಮಾಡ್ಬಿಡ್ರಿ ಯಾವ ಕೇಂದ್ರೀ ನಿಮ್ ಅಂತ ತಿಳ್ಕರಿ ಅಪ್ಪ ಎಲ್ಲಾರ ಮಕ್ಳು ಬಡವ್ರ ಕಪ್ಪ ಯಾರು ದೇಶದಲ್ಲಿ ಏನು ಎಲ್ಲಾರ ಕೂಲಿಗಾರ್ರಿಗಪ್ಪ ಎಲ್ಲರೂ ಬಂದ ಮಸ್ತ ಮಾಡ್ಬಿಡ್ರಿ ಅಪ್ಪ ಯಾರು ಬರಬಾರ್ದು ಊರಕ್ಕೆ ಇದೊಂದ ಊರಂತಲ್ಲ ಬ್ಯಾರ ಕಡನ ಯಾವ ಊರವ್ರು ಬರಬಾರ್ದು ಅವ್ರು ಹೋಗ್ನೇ ಬಾರ್ದು ಪೈ ನೆನ್ಸ್ಕೊಳಕ್ ಅಷ್ಟೇ ಸ್ವಾಮಿ ನೀನು ಕೇಳ್ಕರ ನನ್ ಇಷ್ಟೇನೇ ಸ್ವಾಮಿನು ಇನ್ನೇನು ಮಾಡಕ್ ಆಗಲ್ಲ ನನ್ನ ಮಗಳು ಮಗನ ಬಿಟ್ಬಿಟ್ಟು ಹೊಂಟದ ಒಬ್ಬ ಮಗಳಿಗೆ ಕಳ್ಕೊಂಡ ಮಗನ ಅವ್ರ ಅಂತ ಈಗ ಮುಗೀಗತ್ತ ಆಯ್ದಂಗೆ ಆಗೋದು ನಾನು ಏನು ಮಾಡಿ ನನಗೂ ವಯಸ್ಸಾಯ್ತು ನಾನು ಹೆಂಗೆ ಕಟ್ಕೊಂಡು ಇಸ್ನಿ ಅವ್ನ ಅವ್ನ ಯಾರು ನೋಡ್ಕೊಂಡರು ಅವ್ಳಿಗೆ ಗಣ್ಣ ಯಾರು ನೋಡ್ಕೊಂಡರು ಯಾರು ಇದ್ರೆ ನೀರು ಕಾಯಿಸಿ ಬಟ್ಟೆ ಕುಕ್ಕು ಇಟ್ಟು ಮಾಡಿಕ್ಕು ಈಗ ಅವ್ನ ಏನು ಮಾಡಿ ನಾನು ಅಳಿನ ನಾನು ಹೆಂಗೆ ಕರ್ಕೊಂಡು ಇರ್ಸ್ಕೊಂಡಿ ಅದ್ನಾರ ಕರ್ಕೊಳಿ ಇರ್ಸ್ಕೊತಿಲ್ಲ ನಾನು ಏನು ಮಾಡ್ಬಿಟ್ಟು ಅವ್ನು ಹೇಳ್ರಿ ಸ್ವಾಮಿ ಇದ್ಕ ನನ್ನ ಮಗಳು ಸಾವಿಗೆ ಇರಳದಲ್ಲಪ್ಪಾ ನನ್ನ ಮಗಳು ಸಾವಿಗೆ ಕಾರಣ ಆಗೋದಲ್ಲ ನನ್ನ ಮಗಳು ಕೊಟ್ಟಾರ ಈಗ ನನ್ನ ಮಗ ಕೊಟ್ಟಾರ ಇವತ್ತಿಂದ ನಾಳೆಗಾರು ಖರ್ಚುಸ್ಕೋರು ಏಳ್ನೂರು ರೂಪಾಯಿ ಕಡಿಮೆ ಆಗಿದ್ದು ಅದು ಗೊತ್ತು ಅವ್ನೆ ಅಂದ್ರ ಕಿಂತಿಂತ ಮಾತಾಡೋದು ತಡ್ಕನ ಹೊಂಟೋದ ಸ್ವಾಮಿ ನನ್ನ ಮಗ ನನ್ನ ಮಗ ಹೊಂಟೋದ ಸ್ವಾಮಿ ನನ್ನ ಮಗ ಹೊಂಟದ ನೀವು ಸಮಾಧಾನ ಮಾಡ್ತೀನಿ ಸಮಾಧಾನ ಮಾಡ್ತೀನಿ ಯಾಕಪ್ಪ ನನ್ನ ನನ್ನ ಮಗಳ ಗಂಡರು ಇದ್ದವು ನನ್ನ ಮಗಳೇ ಹೊಂಟೋಲನಪ್ಪ ಯ ಶಿವ್ನೇ ನಿಮ್ ಕಾಣ್ ಕಟ್ಕೋತೀನಿ ನಮ್ಮ ಹೆಣ್ಣು ಮಕ್ಳಿಗೆ ನಮ್ಮ